ನಾನು ಇಡೀ ಮೊದಲನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಎರಡು ಕ್ಷೇತ್ರಗಳನ್ನು ಹೊರತುಪಡಿಸಿ ಇನ್ನುಳಿದ ಹನ್ನೆರಡು ಕ್ಷೇತ್ರಗಳಲ್ಲಿ ಪಕ್ಷದ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ನನ್ನ ಕರ್ತವ್ಯ ಏನು ಮಾಡಬೇಕು ಮಾಡ್ತಾ ಇದ್ದೇನೆ ಅವರ ಗೆಲುವಿಗೆ. ನಾನು ಮಂಡ್ಯ ಕ್ಷೇತ್ರ ಒಂದ ವಿಷಯದಲ್ಲಿ ಭಾಳ ಜನಕ್ಕೆ ಕುತೂಹಲವೂ ಇದೆ, ಭಾಳ ಜನ ಕಾಂಗ್ರೆಸ್ ನಾಯಕರು ಒಂದಲ್ಲ ಒಂದು ರೀತಿ ತಂತ್ರಗಳನ್ನು ಎಣೆದು ಕುಮಾರಸ್ವಾಮಿನ ಸೋಲಿಸಲೇಬೇಕು ಅಂತಕ್ಕಂಥದ್ದು ಪಾಪ ಶ್ರಮ ಪಡ್ತಾ ಇದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಜನತೆ ನನಗೆ ಸಂಪೂರ್ಣವಾಗಿ ಧೈರ್ಯವಾಗಿ ಬೇರೆ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಅವರ ಗೆಲುವಿಗೆ ನಿನ್ನ ಶ್ರಮವನ್ನು ಏನು ಹಾಕಬೇಕಾಗಿದೆ, ನೀನು ಆ ಕಡೆ ನೋಡು, ನಿನ್ನ ಗೆಲುವನ್ನು ಜಿಲ್ಲೆಯ ಜನತೆ ನಾವು ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮ ಶ್ರಮವನ್ನು ಹಾಕ್ತೀವಿ ಅಂತಕ್ಕಂಥ ಒಂದು ಧೈರ್ಯ ತುಂಬಿದ್ದಾರೆ.
ಬಟ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Sir, Sumalatha ಅವರು ಇವತ್ತು ಮೈಸೂರಿಗೆ ಬರ್ತಿದ್ದಾರೆ ಸರ್.
Congress ಅವ್ರು ಮಾಡ್ತಕ್ಕಂಥ ತಂತ್ರಗಳು ಯಾವುದು ಫಲ ಕೊಡಲ್ಲ.
ಹಾಂ ಹಾಂ ಏನು ಹೇಳಿ?
ಕಾಂಗ್ರೆಸ್ ಅವರ ಯಾವ ತಂತ್ರಗಳು ಕೂಡ ಫಲ ಕೊಡಲ್ಲ.
ನನ್ನ ಅಭಿಪ್ರಾಯದಲ್ಲಿ ಅವ್ರು ಏನು ತಂತ್ರಗಳು, ಅಧಿಕಾರದ ಒಂದು ದರ್ಪ, ಅವರ ಹಣದ ದರ್ಪ ಇದೆಲ್ಲ ಯಾವುದು ಮಂಡ್ಯ ಜಿಲ್ಲೆಯ ಜನತೆಯ ಮುಂದೆ ನಡೆಯಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್, ಇವತ್ತು Sumalatha ಅವ್ರು ಮೈಸೂರು ಬರ್ತಿದ್ದಾರೆ ಸರ್, ಬಟ್ ಮಂಡ್ಯದಲ್ಲಿ ಪ್ರಚಾರ ಇಲ್ಲ. ಅವ್ರ ಪರವಾಗಿ ಕ್ಯಾಂಪೇನ್ ಮಾಡಿದ್ರೆ ದರ್ಶನ್ ಅವ್ರು ಕ್ಯಾಂಪೇನ್ ಮಾಡ್ತಿದ್ದಾರೆ.
ಅವರ ಅವರ ಅವರು ಬಿ ಜೆ ಪಿಯ ಸದಸ್ಯರಾಗಿ ಅವರೇನು ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದಾರೆ. ಈಗ ಬೆಳಗ್ಗೆನೂ ನಾನು ಯಾವುದೋ ಒಂದು ಹೇಳಿಕೆ ನೋಡಿದೆ, ಬಿ ಜೆ ಪಿಯ ನಾಯಕರು ಎಲ್ಲೆಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೂ ಮೂರು ದಿವಸ ಇದೆಯಲ್ಲ, ನೋಡೋಣ.
ಬಟ್ ನಿಮ್ಮ ಪರವಾಗಿ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೂಡ ಮಾಡ್ತಿಲ್ಲ ಸರ್ ಅವರು.
ಈಗ ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ಬೆಂಬಲ ಅಂತಲ್ಲ, ಸ್ಟೇಟ್ಮೆಂಟ್ ಮಾಡದೇನೂ ಬೆಂಬಲ ಕೊಡ್ಬೋದಲ್ಲ. ಅದರಿಂದ ನಾನು ಅವರು ಈಗಾಗಲೇ ಬಿ ಜೆ ಪಿಯ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದೇನಿದೆ, ನಾನು ಬಿ ಜೆ ಪಿಯ ಮೈತ್ರಿ ಪಕ್ಷದ ಅಭ್ಯರ್ಥಿ ಇದ್ದೇನೆ, ಅದರಿಂದ ಅವ್ರ ಸಹಕಾರ ಇರುತ್ತೆ.
ಸರ್ ಸರ್ ನಿನ್ನೆ ಸಿ ಎಂ.